ಆಮೇಲೆ ಇನ್ನೇನಾರ ಕೇಳೋದಿದೆಯಾ?
ಸರ್, ಇನ್ನೊಂದು ವಿಚಾರ, ಆ, ಮತ್ತೆ ಕುಮಾರಸ್ವಾಮಿ ಅವರು ಇವತ್ತು ಜನ್- ಜನತಾ ದರ್ಶನ ಮಾಡ್ತಾ ಇದ್ದಾರೆ. ಅದಕ್ಕೆ ಕ್ಯಾಬಿನೆಟ್ ನಲ್ಲಿ ನಿನ್ನೆ ಡಿಸಿಷನ್ ಮಾಡಿದ್ದಾರೆ, ಯಾರು ಅಧಿಕಾರಿಗಳು ಹೋಗ್ಬಾರ್ದು ಅಂತ ಆದೇಶ ಹೊರಡಿಸಿದ್ದಾರೆ ಸಿಎಂ ಮತ್ತೆ ಡಿ ಸಿ ಎಂ ಅಂತ ಹೇಳಿದ್ದಾರೆ.
ಯಾರು
ಜನತಾ ದರ್ಶನಕ್ಕೆ, ಕುಮಾರಸ್ವಾಮಿ ಜನತಾ ದರ್ಶನ.
ನೋಡಪ್ಪ, ಇದು ಜನತಾ ದರ್ಶನ ಮಾಡೋದು ಚೀಫ್ ಮಿನಿಸ್ಟ್ರು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರೋರು ಮಾಡ್ತಾರೆ. ಅದು ಹಿಂದೇನೂ ಕೂಡ ಇದು ಹೊಸದೇನಲ್ಲ, ಹಿಂದಿನಿಂದ ನಡ್ಕೊ ಬಂದಿದೆ. ಅವ್ರ ಕಾಲದಲ್ಲಿ ಲೀಡರ್ ಆಫ್ the ಅಪೋಸಿಷನ್ಗೆ ಮಾಡಕ್ ರಿವ್ಯೂ ಮಾಡಕ್ ಬಿಡಲ್ಲ ಅಂತ ಆದೇಶ ಹೊರಡಿಸ್ಬಿಟ್ರು ಅವರು, ಬಿಜೆಪಿಯವರು. ಲೀಡರ್ ಆಫ್ the ಅಪೋಸಿಷನ್ಗೆ ರಿವ್ಯೂ ಮೀಟಿಂಗ್ ಮಾಡಬಾರದು ಅಂತ ಆದೇಶ ಹೊರಡಿಸ್ಬಿಟ್ರು. ಇದು ಕುಮಾರಸ್ವಾಮಿಗೋಸ್ಕರ ಮಾಡಿರ್ತಕ್ಕಂಥದ್ದಲ್ಲ, ಹಿಂದಿನಿಂದ ಇರೋದನ್ನ ಮುಂದುವರಿಸ್ತಕ್ಕಂಥ ಕೆಲಸ ಮಾಡಿ ಕುಮಾರಸ್ವಾಮಿ ಅವ್ರಿಗೋಸ್ಕರ ಮಾಡಿರೋದಲ್ಲ ಅದು.
Sir, yesterday you have tweeted saying that B J P, sir, B J P has not respected Swami Vivekananda, sir.
Sir, financial crisis ಕಾರಣಕ್ಕೋಸ್ಕರ seven pay commission ಜಾರಿ ಮಾಡ್ಲಿಕ್ಕೆ delay ಆಗುತ್ತೆ ಅಂತ ನನಗೆ ನಿನ್ನೆ ಡಿಸಿಷನ್ ತಗೊಂಡಿದೆ sir cabinet ಅಲ್ಲಿ.
You have tweeted saying that B J P state in charge has not respected Swami Vivekananda.
ಅವ್ರು ಯಾರನ್ನೂ ರೆಸ್ಪೆಕ್ಟ್ ಕೊಡೋದಿಲ್ಲ. ಅವ್ರು ಹಿಂದುತ್ವ ಬಿಟ್ಟು ಬೇರೆ ಏನು ಮಾಡಲ್ಲ.
Sir, in English, sir, sir, same, same reply in English.
See, they follow only Hindutva. They are not going to human beings. Human beings, they are not respecting human beings. They are following only Hindutva.
Sir, seven pay commission ಜಾರಿ ಮಾಡ್ಲಿಕ್ಕೆ ಸರ್, ಫೈನಾನ್ಷಿಯಲ್ ಕ್ರೈಸಿಸ್ ಕಾರಣಕ್ಕೋಸ್ಕರ ಸೆವೆನ್ ಪೇ ಕಮಿಷನ್ ಜಾರಿ ಮಾಡೋದು ಡಿಲೇ ಆಗುತ್ತೆ ಸರ್. ಆರ್ಥಿಕ ಮುಗ್ಗಟ್ಟಿನ ಕಾರಣಕ್ಕೋಸ್ಕರ ಸೆವೆನ್ ಪೇ ಕಮಿಷನ್ ಜಾರಿ ಮಾಡೋದು ಡಿಲೇ ಆಗುತ್ತೆ ಅಂತ ಸರ್.
ಯಾವುದು?
ಆರ್ಥಿಕ ಮುಗ್ಗಟ್ಟಿನ ಕಾರಣಕ್ಕೋಸ್ಕರ ಸೆವೆನ್ ಪೇ ಕಮಿಷನ್ ಜಾರಿ ಮಾಡಿ ಡಿಲೇ ಆಗುತ್ತೆ.
ಏಳನೇ ವೇತನ ಆಯೋಗ ಸರ್.
ಅವರು ಸರ್ಕಾರ ಪ್ರತಿಭಟನೆ ಮಾಡ್ಲಿಕ್ಕೆ ಹೋಗ್ತಾರೆ ಸರ್ಕಾರಿ ನೌಕರರು.
Sir, D C M sir.
ಇಲ್ಲ ಇಲ್ಲ, ಅದು ಕ್ಯಾಬಿನೆಟ್ ಮುಂದೆ ಬಂದು ಚರ್ಚೆ ಆಗಬೇಕು. ಚರ್ಚೆ ಆದ್ಮೇಲೆ will take a decision. ಈಗಾಗಲೇ ಹದಿನೇಳು ಪರ್ಸೆಂಟ್ ಕೊಡಕ್ಕೆ ಒಪ್ಕೊಂಡಿದ್ದೀವಿ.
One
ಇಪ್ಪತ್ತೇಳುವರೆ ಪರ್ಸೆಂಟ್ ಅವರು ರೆಕಮೆಂಡ್ ಮಾಡಿದ್ದಾರೆ. ಅದನ್ನ ಕ್ಯಾಬಿನೆಟ್ ಮುಂದೆ ಮಾಡಿ ಚರ್ಚೆ ಮಾಡಿ will take a decision.
Sir, ಇಪ್ಪತ್ತೆಂಟಕ್ಕೆ ಅವ್ರು ಪ್ರತಿಭಟನೆಗೆ ಹೋಗ್ತಾರೆ ಸರ್.
sir,
Kumaraswamy
ನಿಮ್ದೆ ಸರ್. ಮಂಡ್ಯದಲ್ಲಿ ನೀವು ಪೋಸ್ಟ್ ಮಾಡಿ
ಅಲ್ಲ ಅಲ್ಲ sir, D K Kumaraswamy ಅವ್ರ ಜನತಾ ದರ್ಶನ ಸಂಬಂಧಪಟ್ಟ ಏನ್ರಿ, ಅದ್ ಯಾವಾಗ ನೋಡಿರೋ ಆಯ್ತು ಬಿಡು
ಹೇಳ್ರಿ, ನಿಮ್ಮ ಆಸೆ ಏನಿದೆ?
ಸರ್, ಈಗ ಕುಮಾರಸ್ವಾಮಿ ಅವ್ರ ಜನತಾ ದರ್ಶನ ಸಂಬಂಧಪಟ್ಟಂತೆ ಒಂದ್ ಹೇಳಿಕೆ ಕೊಟ್ಟಿದ್ದಾರೆ ಸರ್. ಅಂದ್ರೆ ನಡೆಸ್ಬೇಕು ಅಂತಾನೆ ಸರ್ಕ್ಯುಲರ್ ಮಾಡಿದ್ರು, ಅವಾಗ ಈ ನಿಯಮ ಉಲ್ಲಂಘನೆ ಆಗ್ಲಿಲ್ವಾ ಅಂತ.
ನೋಡ್ರಿ, ಅವರು ಜನತಾ ದರ್ಶನ ನಡೆಸ ಯಾರು ನಡೆಸಿ ಬಿಡಿ, ಜನತಾ ದರ್ಶನ ಅಂದ್ರೆ ಜನ ಇಟ್ಕೊಂಡು ಮಾಡ್ಲಿ, ಯಾರು ಬೇಡ ಅಂತ.
ಅಲ್ಲ ಸರ್, ಅಧಿಕಾರಿಗಳು ಹೋಗ್ಬಾರ್ದು ಅಂತೇಳಿ ಸೂಚನೆ ಕೊಟ್ಟಿದ್ದೀರಾ ಅಂತ.
ಅಧಿಕಾರಿಗಳಿಗೆ ಏನೋ ಒಂದು ಮಾಮೂಲಿ ರೆಗ್ಯುಲರ್ ಪ್ರೋಟೋಕಾಲ್ ಏನಿದೆ ಆ ಪ್ರೋಟೋಕಾಲ್ ಇನ್ವೈಟ್ ಮಾಡ್ತಾರೆ. ಹಳ್ಳಿಗೆ ತಿರುಗ್ಲಿ, ಯಾರು ಬೇಡ ಅಂತ ಹೇಳ್ತಾರೆ. ಹಳ್ಳಿಗಾರ ತಿರುಗ್ಲಿ, ಯಾರು ನೋಡ್ಲಿ, ಪ್ರೋಟೋಕಾಲ್ ಗೌರವದಿಂದ ಒಬ್ಬ ಮಿನಿಸ್ಟರ್ ಏನು ಯಾವ ರೀತಿ ರಿಸೀವ್ ಮಾಡಬೇಕು, ಎಂ ಪಿನ ಯಾವ ರೀತಿ ರಿಸೀವ್ ಮಾಡಬೇಕು ಮಾಡ್ತಾರೆ.
ಸರ್, ಲೋಕ್
ನಾವು ಹೋಗಿ ಡೆಲ್ಲಿಲಿ ಹೋಗ್ಬಿಟ್ಟು ನಾವು ನಮ್ಮ ಪ್ರಿವಿಲೇಜ್ನ ಎಕ್ಸ್ಟೆಂಡ್ ಮಾಡೋಕ್ಕಾಗ್ತದ? ಅವ್ರಿಗೆ ನಮ್ಗೇನು ಅವಕಾಶ ಇದೆ ನಮ್ಗೆ ಇರ್ತದೆ, ಅವ್ರ ಅವಕಾಶ ಇದೆ ಅವ್ರ ಅವಕಾಶ ಇದೆ. ಜನಕ್ಕೆ ಹೋಗೋದು ಬೇಡ ಅನ್ನೋರು ಯಾರು ಬೇಡ ಅಂತ ಹೇಳ್ತಾರೆ. ಅವೆಲ್ಲ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನನ್ಗೆ ಗೊತ್ತೇ ಇಲ್ಲ. ಈ ನನಗೆ ಸರ್ಕ್ಯುಲರು ಜನರಲ್ ಇವೆಲ್ಲ ಏನೇನು ಪ್ರೊಸೀಜರ್ ಇದೆ ಆ ಪ್ರಕಾರ ಆಗ್ತಾ ಇರ್ತದೆ.
ಸರ್ ಸರ್ ಲೋಕಸಭಾ ಚುನಾವಣೆ ಆದ್ಮೇಲೆ ಸ್ವಲ್ಪ ಕದನ ವಿರಾಮ ಆಗಿತ್ತು, ಈಗ ಮತ್ತೆ ಶುರುವಾಗಿದೆ. ಸಿಡಿ ಫ್ಯಾಕ್ಟರಿ ಈಗ ಮೂಡ ಫ್ಯಾಕ್ಟರಿ ಶುರು ಮಾಡಿದ್ದಾರೆ ಒಬ್ರು ಕಾಂಗ್ರೆಸ್ನಲ್ಲಿ. ಸಿದ್ದರಾಮಯ್ಯನವರನ್ನ ಕುರ್ಚಿ ಇಳಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಸಿಎಂ ಕುರ್ಚಿ ಟವಲ್ ಹಾಕಿರೋದೇ ಈ ಕೆಲಸ ಮಾಡ್ತಾ ಇರೋದು ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ಬಹಳ ಸಂತೋಷ. ನನ್ನ ನನ್ನ ನೆನೆಸ್ಕೊಳ್ಳಿಲ್ಲ ಅಂದ್ರೆ ಕೆಲವು ನಿದ್ರೆನೂ ಬರಲ್ಲ, ತಲೆನೂ ಓಡಲ್ಲ.